ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನು ನಿಮ್ಮ ಎನ್ ಕೆ ಎಫ್ ಕೆ ಪ್ರಕ್ರಿಯೆ ವೀಕ್ಷಿಸಿದ ಜಿಲ್ಲಾಧಿಕಾರಿಗಳು ಎಂ ಎಚ್ ಪಟ್ಟಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಸರ್ವೆದಾರ್ ಪಾಳ್ಯ ಗ್ರಾಮಕ್ಕೆ ಕುಡಿಯುವ ನೀರು ಒದಗಿಸುವ ಕೊಳವೆ ಬಾವಿಗಳ ವೀಕ್ಷಿಸಿದ ಜಿಲ್ಲಾಧಿಕಾರಿಗಳು ಸ್ಥಳದಲ್ಲೇ ಕುಡಿಯುವ ನೀರು ಮಾದರಿ ಶುದ್ಧತೆ ಪರೀಕ್ಷಿಸುವ ಕ್ಷೇತ್ರ ಪರೀಕ್ಷಾ ಕಿಟ್ ಎಫ್ಟಿಕೆ ಪ್ರಕ್ರಿಯೆ ವೀಕ್ಷಿಸಿದರು ಎಫ್ಟಿಕೆ ಕುಡಿಯುವ ನೀರು ಪರೀಕ್ಷೆಯ ಕುರಿತು ವಿಸ್ತೃತ ಮಾದರಿಯನ್ನು ಸಹಾಯಕ ಕಾರ್ಯಪಾಲಕ ಅಭಿಯಂತರಾದ ನಟರಾಜೇಗೌಡ ನೀಡಿದರು

ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದಾರಲ್ಲ ಎಲ್ಲ ಕಡೆನೂ ಟೆಸ್ಟ್ ಮಾಡಬೇಕು ನೀರಿನ ಮೂಲಗಳು ಮತ್ತೆ ಎಲ್ಲಿನೂ ಕೊಳಚೆ ನೀರು ಕುಡಿಯುವ ನೀರು ಮಿಕ್ಸ್ ಆಗಂಗಿಲ್ಲ ಹಾ ಅದರಿಂದ ನಮಗೆಲ್ಲ ಡೈರಿಯಾ ಎಲ್ಲ ಬರುತ್ತೆ ಕಾಲರಾ ಹಾ ಆ ಥರ ಘಟನೆಗಳು ಆಗಬಾರ್ದು ಅದಕ್ಕೆ ತಾವೆಲ್ಲರೂ ಜವಾಬ್ದಾರಿಗಳು ವಾಟರ್ ಮೆನ್ ಆಯ್ತು ಮಾಡ್ತೀವಿ ನಿಮಗೆ ಬ್ಯಾಂಗ್ಳೂರಲ್ಲಿ ಟ್ರೈನಿಂಗ್ ಆಯ್ತಾ ಇది ಈಗ ಮಳೆ ಬಂದ ಮೇಲೆ ಪೋಸ್ಟ್ ಮಾನ್ಸೂನ್ ಮಾಡಬೇಕು ಅಲ್ವಾ ಇದು ಮೊನ್ನೆ ಟವರ್ಡ್ ಮಾಡಿದ ಮೇಲೆ ಎಲ್ಲ ಈಗ ಮಾಡ್ತೀವಿ ಎಲ್ಲ ಒಂದು ವಾರದಿಂದ ಅದೇ ಮಾಡ್ತೀವಿ ಇಲ್ಲಿ ಬಿಟ್ಟಗಡೆ ಸರ್ ಲ್ಯಾಬ್ ಇಂಜಿನಿಯರ್

ಅನಾದ್ರೂ ನೀರು ಬರ್ತಂಕ ನಾನು ನಿದ್ದೆನೇ ಮಾಡಿಲ್ಲ ಇಲ್ಲ ಮೇಡಂ ಅವತ್ತು ಮೇಡಂ ಮೊದಲು ಚೆನ್ನಾಗಿದೆ ಮೇಡಂ 120 ಅಡಿಗೆ ನೀರು ಮೇಡಂ 532 ಅಡಿ लास्ट ಮೇಡಂ ಬರೋದು ಓ ಅದನೋ ಕೆಮಿಕಲ್ ಹಾಕಿ ಅದು ಯಾವ ಕಲರ್ ಅಂತ ನಾನು ಕೇಳೋಣ ಭವನಿತ ತೋರಿಸ್ಬಿಡ एक्सप्लेन ಮಾಡಿ ಮೇಡಂ ನನಗೆ ಆಯ್ತು ಆಯ್ತು ಯಾವ ದೊಳಗೆ ಮೇಲೆ ಅದು

யா கலர் வந்து வந்து போனே மனு போறேன் சரி லே லே பண்ணு மூறே மூறே இந்த அது மாஃப்ளோ ரிசிடூவல் போடு மூள சனிய மூ ட்ராப் அதுக்கு நான் இல்ல போடுறேன் மூ ட்ராப்